ತಂತಿಯ ಹುರುಳಿಗೆ ಲಾಕ್ ಆದ ಕರಡಿ. ಕಾಡಿಂದ ಆಹಾರ ವರಸಿ ನಾಡಿಗೆ ಬಂದ ದೈತ್ಯ ಕರಡಿ. ಕಾಡು ಪ್ರಾಣಿಕರ ಭೇಟಿಗೆ ಹಾಕಿದ್ದ ಹುರುಳಿ ಸಿಕ್ಕಾಕೊಂಡ ಕರಡಿ. ನೆಲಮಂಗಲ ತಾಲೂಕಿನ ಕಂಬಾಳು ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಘಟನೆ. ಅಣ್ಣಯ್ಯಪ್ಪ ಎಂಬುವವರ ತೋಟದಲ್ಲಿ ಘಟನೆ. ಬೆಳಗ್ಗೆ ತೋಟಕ್ಕೆ ಹೋದಾಗ ಕರಡಿ ಚೀರಾಡೋದನ್ನ ಕಂಡ ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ. ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿ ಪರಿಶೀಲನೆ.
ಏನಾದರೂ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಜನರ ಸಂಕಷ್ಟಗಳನ್ನ ಬಗೆಹರಿಸ್ಬೇಕು. ಇವಾಗ ಸದ್ಯಕ್ಕೆ ಕಾಡಂಚಿನಲ್ಲಿರುವುದರಿಂದ ಭಾರಿ ಆತಂಕ ಉಂಟಾಗಿದೆ ಜನಸಾಮಾನ್ಯರಲ್ಲಿ. ಆದಷ್ಟು ಬೇಗ ಒಂಚೂರು ಈ ಕಡೆಗೆ ಗಮನ ಹರಿಸಿ ಏನಾದರೂ ಪರಿಹಾರ ಇದನ್ನು ಮಾಡಬೇಕು. ಇದೆ. ಇವಾಗಲೂ ಅರಣ್ಯಾಧಿಕಾರಿಗಳು ಗಮನ ಕೊಡಲಿಲ್ಲ ಅಂದರೆ ಮುಂದಕ್ಕೆ ಏನಾದರೂ ಅಲ್ಲಿ ನೀವೇ ಹೊಣೆ ಆಗ್ತೀರಾ.
ಈಗಾಗಲೇ ಕಾಡಿಗೆ ಬಂದಿದೆ.
ಇವಾಗ ಆಲೇ ಆತಂಕ 2-3 ಸತಿ ಆಲೆ ಚಿರತೆ ಕುರಿ ಮೇಕೆ ಮೇಲೆ ಅಟ್ಯಾಕ್ ಮಾಡಿ ಜನರಲ್ಲಿ ಭಯ ಉಂಟಾಯಿಸಿದೆ. ರಾತ್ರಿ 7 ಗಂಟೆಗೆ ಆಲೆ ಹಟ್ಟಿ ಒಳಗೆಲ್ಲ ಚಿರತೆಗಳು ಹುಲಿ ಆಲೆ ಕಾಣಿಸ್ಕೊಂಡಿದೆ.
ಗ್ರಾಮದ
ಜನರು ಓಡಾಟಕ್ಕೆ ಭಯ ಪಡ್ತಾ ಇದ್ದಾರೆ.
ಕಾಡಿ.
ಜಾನುವಾರುಗಳು ಹೋಗೋ ದಾರಿ.